Hi, hello, welcome to nammuru YouTube channel. CBSE class 10 Kannada. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊಚ್ಚ ಹೊಸದಾಗಿ CBSE class 10 Kannada notes ಸಿದ್ಧವಾಗಿರುತ್ತದೆ. ಜೊತೆಗೆ ಮಾಡೆಲ್ ಕ್ವಶನ್ ಪೇಪರು ಕೂಡ ಸಿದ್ಧವಾಗಿರುತ್ತದೆ. ನೋಟ್ಸ್ ಅಂತೂ ಸಾಮಾನ್ಯವಾಗಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ಸ್ಟೇಟ್ ಬೋರ್ಡಿನ ನೋಟ್ಸ್ ಅನ್ನೇ ನಾವು ಬಳಸ್ತಾ ಇದ್ದೀವಿ. CBSEಗಂತ ನೋಟ್ಸ್ ಇರ್ಲಿಲ್ಲಾಗಿತ್ತು, ಇಲ್ಲಿಯವರೆಗೂ ಇರ್ಲಿಲ್ಲಾಗಿತ್ತು. ನಾವು ಮಕ್ಕಳುಗಳು ಇವ್ಯಾಲ್ಯೂಯೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವರು ಬರೆಯುವಂಥ ಪೇಜ್ಗಟ್ಟಲೆ ಪುಟಗಟ್ಟಲೆ ಎಲ್ಲವನ್ನು ಏನೇನೋ ಬರಿತಾ ಇದ್ರು. ಯಾವ ಅಂಶಗಳನ್ನು ಹೆಚ್ಚು ಬರಿಬೇಕು, ಯಾವ ಯಾವ ಪದಗಳು ಬರಿಬೇಕು, ಏನೇನು ಬರೆದ್ರೆ ಹೆಚ್ಚೆಚ್ಚು ಅಂಕ ಸಿಗುತ್ತದೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಒಂದು ಪೇಜು ಪುಟಗಟ್ಟಲೆ ನಾವು ನೋಟ್ಸ್ ಕೊಡ್ತಾ ಇದ್ದೀವಿ. ಆದರೆ ಈಗ ಅದನ್ನೆಲ್ಲವನ್ನು ಹೊರತುಪಡಿಸಿ, ಅದನ್ನೆಲ್ಲ ರದ್ದುಪಡಿಸಿ ವೆರಿ ಶಾರ್ಟ್ ಆಗಿ ಏನು ಬರೆದ್ರೆ ಎಷ್ಟು ಅಂಕ ಸಿಗುತ್ತದೆ, ಯಾವ ಯಾವ ಅಂಶಗಳಿರಬೇಕು ಅನ್ನೋದನ್ನು ಮಾತ್ರ ಹೊರತುಪಡಿಸಿ ಇನ್ನಿದೆಲ್ಲವನ್ನು ರದ್ದುಪಡಿಸಿ CBSEಗಂತಲೇ ಮೊಟ್ಟ ಮೊದಲ ಬಾರಿಗೆ ನೋಟ್ಸನ್ನು ನಾನು ಹೊರತರ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಈ ವರ್ಷದಲ್ಲಿ ವಿಶೇಷ ಏನಂದ್ರೆ ಎಲ್ಲರಿಗೂ ಗೊತ್ತಿದೆ, ಕೋರ್ಸ್ ಎ ಮತ್ತು ಕೋರ್ಸ್ ಬಿ, ಸಿರಿಗನ್ನಡ ಕನ್ನಡ ಮತ್ತು ಕೋರ್ಸ್ ಬಿ ತಿಳಿಗನ್ನಡ, ಈ ಎರಡುಗಳನ್ನು ಇಟ್ಟುಕೊಂಡು ನಾವು ಈ ಸಲ ನೋಟ್ಸನ್ನು ಹೊರತರ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ ಹೇಗೆ ಒಂದೇ ಪುಸ್ತಕದಲ್ಲಿ ಲಭ್ಯವಿರುತ್ತದೆ. ಮೊಟ್ಟ ಮೊದಲ ಬಾರಿಗೆ ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, CBSE notes plus model question paper. ನೀವು ಈ ಒಂದೇ ಬುಕ್ಕನ್ನು ಇಟ್ಕೊಂಡ್ರೆ 100ಕ್ಕೆ 100 ಅಂಕ ಖಚಿತ, ಖಂಡಿತವಾಗಿ ನಿಮಗೆ ಬಂದೇ ಬರುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಮರಿಬೇಡಿ, ಮೊಟ್ಟ ಮೊದಲ ಬಾರಿಗೆ ಹೊಚ್ಚ ಹೊಸದಾಗಿ CBSE notes ಸಿದ್ಧವಾಗ್ತಾ ಇದೆ. ಬೇಗನೆ ಬೇಗನೆ ಕೊಂಡುಕೊಳ್ಳಿ. ಮೊದಲು ಬಂದವರಿಗೆ ಮೊದಲು ಆದ್ಯತೆ ಇರುತ್ತದೆ, ಹಾಗಾಗಿ ಬೇಗನೆ ಬುಕಿಂಗ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.